ಕೀರ್ತನ, ಕೀರ್ತನ ಕೇಳಿಸ್ತಿಲ್ಲ ಗುರು, ಇಲ್ಲೂ ಇಲ್ಲ. ಚೂರು ಮುಂದೆ ಹೋಗಿ ನೋಡೋಣ ಬಂದ್ರಿ. ಚಿರತೆದೊಂದು ಭಯ ಇಲ್ಲಿ. ಈ ಥರ ಚಾಲೆಂಜಸ್ ಬರುತ್ತೆ, ಹೊಸ ಹೊಸ ಜಾಗಕ್ಕೆ ಹೋಗ್ತೀವಿ ಅಂತಂದ್ರೆ ಈ ಥರ ಅಫ್ಕೋರ್ಸ್ ಆಗೇ ಆಗುತ್ತೆ. ನಾನು ಜಾಸ್ತಿ ಹೇಳೋದಕ್ಕೂ ಆಗಲ್ಲ, ಮನೆಯವ್ರು ನೋಡ್ತಿರ್ತಾರೆ ವಿಡಿಯೋನ. ಅಲ್ಲಿದೆಯಲ್ಲ, ಅಲ್ಲಿ ಹೋದರೆ ಅಲ್ಲಿ ಆರ್ಚ್ ಕಾಣಿಸ್ತಿದೆ, ಅಲ್ಲಿಂದ ಹತ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ಒಂದು ಬುಲೆರೋ ಕೂಡ ಬಂದಿದೆ. ಸದ್ಯಕ್ಕೆ ಇವತ್ತಿಗೆ ನಂದೊಂದೇ ಬೈಕ್ ಬಂದಿರುತ್ತೆ, ಬೇರೆ ಯಾವುದೂ ಬೈಕ್ ಇಲ್ಲ ಇಲ್ಲಿ. ಯಾಕೆಂದರೆ ಜಾಗ ಹಂಗಿದೆ. ದಯವಿಟ್ಟು ಆಫ್ ರೋಡ್ ವೆಹಿಕಲ್ ಇದ್ದರೆ ಮಾತ್ರ ತೊಗೊಂಬನ್ನಿ. ಎ ಡಿ ವಿ ಬಿಟ್ಟು ಬೇರೆ ಯಾವ ಬೈಕ್ನ ತರೋದಕ್ಕೆ ಹೋಗ್ಬೇಡಿ, ಆಲ್ಮೋಸ್ಟ್ ಬರಲ್ಲ. ಆ ಟೆರೈನ್ ನೋಡಿದ್ರೆ ನೀವೇ ಹೇಳ್ತೀರಾ ಹೆಂಗಿದೆ ಅಂತ. ಈಸಿ ಇಲ್ಲ ಗುರು, ಮಾತ್ರ ಎಕ್ಸ್ಟ್ರೀಮ್ ಆಗಿದೆ. ಈ ಥರ ಎಲ್ಲ ಇದ್ದರೆ ನಾರ್ಮಲ್ ಓಕೆ ಬರ್ಬೋದು. ಅಲ್ಲಿ ಬಂದ್ರಿ ತೋರಿಸ್ತೀನಿ ನಿಮಗೆ. ಈ ಥರ ಇದೆ ಜಾಗ. ಅಂದರೆ ಇಲ್ಲಿ ಚೆನ್ನಾಗಿದೆ ಓಕೆ. ಈ ಜಾಗ ನೋಡ್ರಪ್ಪ, ಇಷ್ಟು ದೊಡ್ಡ ಗುಂಡಿ. ಆಹಾ, ನಂಗೆ ಸರಿ ನಡೆಯೋಕ್ಕೆ ಬರೋಲ್ಲ ಫಸ್ಟ್ ಆಫ್ ಆಲ್. ಇನ್ನು ಆಫ್ ರೋಡು ಅದೇ ಮಳೆ ಬಂದಿದೆಯಲ್ಲ, ಅದರಿಂದ ಸ್ವಲ್ಪ ರೋಡ್ ಹಾಳಾಗಿದೆ. ಮಳೆ ಇಲ್ಲ ಅಂದರೆ ಓಕೆ ಬರ್ಬೋದು. ಕೀರ್ತನ ಕೇಳಿಸ್ತಿಲ್ಲ ಗುರು ನನ್ನ ಹೆಂಡ್ತಿಗೆ, ಎಲ್ಲೋದ್ಲ ಪಾಪ. ನಾನೇನೋ ಬಂದ್ಬಿಟ್ಟೆ, ಪಾಪ ಬೇರೆ ಇದೆ ಅವನ ಜೊತೆಯಲ್ಲಿ. ಅಂದರೆ ಕೆಳಗರ್ಗು ನಡ್ಕೊಂಡು ಹೋಗಿ ಇವಾಗ ಅವ್ರನ್ನ ಕರ್ಕೊಂಡು ಮತ್ತೆ ಮೇಲೆ ಎತ್ಕೊಂಬರ್ಬೇಕು. ಗಾಡಿ ಎಲ್ಲ ಇದೆ, ಮೇಲೆ ಇದೆ. ಚಿರತೆದೊಂದು ಭಯ ಇಲ್ಲಿ. ಓಹೋ ನೋಡಿ ಇಲ್ಲಿ ಇನ್ನೂ ಸ್ವಲ್ಪ ಮಳೆ ಬಂದರೆ ಬರೋದಕ್ಕೆ ಆಗಲ್ಲ. ಅದೇ ಬರೋದಕ್ಕೂ ಮುಂಚೆ ಜಾಗ ಸ್ವಲ್ಪ ಕೇಳ್ಕೊಂಡು ಯಾರನ್ನಾದರೂ ಈ ಕಡೆ ಇರ್ತಾರಲ್ಲ ಇವ್ರನ್ನ ಕೇಳ್ಕೊಂಡು ಬಂದ್ರಿ. ಯಾಕಂದರೆ ಮಳೆ ಎಲ್ಲ ಬಂದರೆ ಸುಮ್ಮನೆ ಬೆಸ್ಟ್, ನೀವು ಬರೋದಕ್ಕೆ ಆಗಲ್ಲ. ಕೀರ್ತನ, ಕೀರ್ತನ ಕೇಳಿಸ್ತಿಲ್ಲ ಗುರು. ಜಾಗ ಬೇರೆ ಭಯನೇ ಆಗ್ತಿದೆ ನನಗೆ. ಹಿಂಗಿದೆ ನೋಡಿ ಜಾಗ, ನೋಡಿ ಇಲ್ಲಿ, ಇಲ್ಲಿ ನೋಡಿ ಇಲ್ಲಿ. ಚೂರು ಮುಂದೆ ಹೋಗಿ ನೋಡೋಣ ಬಂದ್ರಿ. ಕೀರ್ತನ ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಕೀರ್ತನ ಅಪ್ಪ
ಹಿಂಗೆ ಒರ್ಸ್ಬಿಟ್ಟು ನಡ್ಕೊಂಬಂದ್ರೆ ಎಲ್ಲ ನಡ್ಕೊಂಡ್ ಬರ್ತಾರೆ.
ಒಬ್ಬ ಓಡ್ಕೊಂಬಂದಿದ್ದೀನಿ ಗೊತ್ತಾ ಅಲ್ಲಿಂದ
ಬ್ಯಾಗ್ ಎತ್ಕೊಂಡು ಹೋಗ್ಬೇಕಿತ್ತು. ಇವಳು ನೋಡಿ ಹೆಂಗ್ ಹಿಡ್ಕೊಂಡು ಎಳಿತಾಳೆ.
ಬ್ಯಾಗು. ಅಮ್ಮ ರುಚಿಕಾ ಅಲ್ಲಿ ಚಿರತೆ ಇದೆಯಂತೆ.
ಅದ್ ವೆಯ್ಟ್ ಇರೋದ್ ಸಾಲ್ದಾ?
ಹಾಂ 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 ಏನನ್ಸಿ ರುಚಿಕಾ ಅವರೇ?
ನಾ ಈಗಾದ್ರೂ ಬಿಡೆ ನನ್ನ.
ಏ ಸುಮ್ಮನ್ ಬಾತ.
ಬೈಕೊಂಡು ಬಿಟ್ಟಾಗುತ್ತೆ ಅವ್ರು ನನಗೆ. ಏನು ವೆಯ್ಟ್ ಇಲ್ಲ ಅಷ್ಟೊಂದೇನು ಹೇಳೋಣ ಬಾ, ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್ ಆಗೋಯ್ತು ಬಾ
ಸೊಸೆ ಸೊಸೆ ಎತ್ಕೊಂಡು
ರುಚಿಕಾ.
ನಾನು ನೋಡಿ ಲಗೇಜ್ ಎಲ್ಲ ಹೊತ್ಕೊಂಡು ಬಾಟ್ಲಿ ಹಿಡ್ಕೊಂಡು
ಅಲ್ಲ ಬಾ, ನಿನ್ನೂ ಎತ್ಕೊಂತೀನಿ.
ನನ್ನ ಎತ್ಕೊಂತಾರಂತೆ.
ಮುಖಗಳು ಹೆಂಗಾಗಿದಾವಲ್ಲ ನಮ್ಮವ್ವ.
ಸುಸ್ತಾಗೋಯ್ತು.
ಪಾಪ ಹಿಂಗೆ ಹಚ್ಚಿದ್ರೆ ಹತ್ತಿಸ್ತಿ ಎಲ್ಲಿಗಾದ್ರು?
ಅಯ್ಯಪ್ಪ, ಬೈಕಲ್ಲಿ ಬಂದರೆ ನಡ್ಕೊಂಡು ಬರ್ತೀವಿ ಅಂದ್ರೆ ಆಗಲ್ಲ,
ಹಿಂಗೆ ಹಚ್ಚಿದ್ರೆ ಎಲ್ಲಿಗಾರು ಹತ್ತಿಸ್ತೀಯಾ? ಹಾಂ ಅಲ್ಲ, ಈ ಥರ ಹತ್ಸೋದಾದ್ರೆ ಎಲ್ಲಿಗೂ ಎಲ್ಲಿಗೂ ಬರಲ್ವಾ? ನಾನು ಎತ್ಕೊಂಡು ಹತ್ತಿಸ್ತೀನಲ್ಲ ನಿನ್ನ.
ಎತ್ಕೊಂಡು ಹತ್ತಿಸ್ತಾರಂತೆ.
ನೀವು ಬರ್ಬೇಕಪ್ಪ, ಅಲ್ಲಿವರೆಗೂ ಹತ್ತಿರ ಆಯ್ತು
ಇಲ್ಲಿದೆ. ಆಗಲ್ಲ, ನಾನು ಇಲ್ಲೇ ಇರ್ತೀನಿ, ನೀನು ಹೋಗ್ಬಿಟ್ಪಾ, ವಿಡಿಯೋ ಮಾಡಿಕೊಂಡು ಬರುವಂತೆ.
ಬಾ.
ಯಪ್ಪ, ಅಂತೂ ಇಂತೂ ಬೈಕ್ ಕಾಣಿಸ್ತು. ಓ ಶಿಟ್, ಅಲ್ಲಿದೆ ನೋಡಿ.
Okay, finally we reach Gaviranganatha Swamy ಬೆಟ್ಟ. ನನಗೆ ಸುಸ್ತಾಗಿದೆ, ಬೇಜಾನ್ ಸ್ಟಾಮಿನಾ ಇದೆ ನನ್ನ ಹತ್ರ, ಬೇಜಾನ್ ಸ್ಟಾಮಿನಾ ಇದೆ.
ಹಿಡ್ಕೊ. ಜಿಮ್ಗೆ ಹೋಗ್ತಿದ್ಯಲ್ಲ ಅದಕ್ಕೆ ಮೆಟ್ಲತ್ಬೇಕು ಬಾ ರುಚಿ.
ಒಂದು ಐದು ನಿಮಿಷ ಕುತ್ಕೊಂಡು ಸುಧಾರಿಸ್ಕೊಳ್ಬೇಕಾದ್ರೆ ಇಲ್ಲಿ. ಸೊ ಸ್ನೇಹಿತರೆ, ನೀವು ಬಂದರೆ ಇಲ್ಲಿ ನಿಮ್ಮ ಬೈಕ್ನ ಪಾರ್ಕ್ ಮಾಡಿ ಸುಧಾರಿಸ್ಕೊಂಡು ಇಲ್ಲೊಂದು ಶೆಡ್ ಹಾಕಿದ್ದಾರೆ.
ಎಲ್ಲಿ ಕೂತ್ಕೊಂತೀಯ?
ಮೋಸ್ಟ್ಲಿ ಇದು ಅಡುಗೆ ಮಾಡೋದಕ್ಕೆ ಅನಿಸುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ. ಮಳೆ ಬಂದರೆ ನೆನೆಯಲ್ಲ, ಆರಾಮಾಗಿ ಇಲ್ಲಿ ಕೆಳಗಡೆ ಕುತ್ಕೋಬೋದು. ಮಳೆ ಬರೋಕ್ಕೂ ಮುಂಚೆ ಮೇಲ್ಗಡೆ ರೀಚ್ ಆಗಿರಿ, ಇಲ್ಲ ಅಂದರೆ ಈ ಥರ ಎಲ್ಲಿ ಬೇಕಾದ್ರೆ ಕುತ್ಕೋಬೇಕಾಗುತ್ತೆ.
ಸುಸ್ತಾಯ್ತು.
ಸ್ವಲ್ಪ ನೀರಿನ ವ್ಯವಸ್ಥೆ ಒಂದು ಇದ್ದರೆ ಮೇಲ್ಗಡೆ ಚೆನ್ನಾಗಿರುತ್ತೆ. ಮೇಲೆ ಗೊತ್ತಿಲ್ಲ ಇನ್ನು ಫುಲ್ ಮೇಲೆ ಹೋದ್ರು ಹೆಂಗೆ ಬರ್ತದೆ ನೋಡಿ ಸ್ವೆಟ್.
ಇವ್ರು ಮೋಸ್ಟ್ಲಿ ಏನಾದರೂ ದೇವಸ್ಥಾನಕ್ಕೆ ಬಂದಿದ್ರೆ ನಾನು ನೀನು ಅವ್ರ ಜೊತೆ ಅದ್ರಲ್ಲಿ ಹೋಗ್ಬಿಡೋಣ.
ಪ್ಲ್ಯಾನ್ ನೋಡಿ, ಬುಲೆಟ್ದಲ್ಲಿ ಹೋಗಿ ಪ್ಲ್ಯಾನ್ ಮಾಡ್ತಿದ್ದಾರೆ.
ರೋಡ್ ರೋಡ್ ತಕ ಬಿಡಿಸ್ಕೊಂಬಿಡೋಣ.
ಎಲ್ಲಿ ತನಕ?
ರೋಡ್
ರಡ್ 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 ತನಕ ಬಿಡ್ಸ್ಕೊಬಿಡವ.
ನೀರು ಇಲ್ಲೇ ಬಿಡೋಣ ನಾವು.
ಏನಿಲ್ಲ ಬಿಡ್ತೀಯಾ? ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟು ಬಂದ್ರಿ ಬಂದ್ರಿ ಗವಿರಂಗನಾಥ ಸ್ವಾಮಿ ತೋರಿಸ್ತೀನಿ ನಿಮಗೆ.
ಅವಳು ಚಪ್ಪಲಿ ಎತ್ಕೊಂಡು ಹೋಗ್ಬಿಟ್ಟಳು ಚಿರ್ತೆ.
Hi there, your I C I C I Coral RuPay credit card gives twenty-five percent discount on BookMyShow and Inox.
ಕೇಳಿಸ್ತಾ? ನಮ್ಮದೇ ನಮ್ಗೆ ಆಗೈತೆ, ಇವ್ರದ್ದು ಒಂದು ಒಳ್ಳೆ ಮೂರು ಸಲ ಫೋನ್ ಮಾಡಿದಾರೆ ಅವಾಗಿಂದ. ಯಾರೋ ಲೇಡಿ ಬೇರೆ ಇದ್ದಾರೆ. Wow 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 wow.
ಇದೇನು ಸುರಭಿ?
ಹ್ಞೂ ಏನು ಯಾವುದು ಅದು ಅಂದರೆ ಅದೇನೋ ಅದು ರೈಲಿಂಗ್ಸ್ ಎಲ್ಲಿ ತೆಗೆದಿಟ್ಟಿದ್ದಾರೆ.
ಅದು ಇದು
ರುಚಿಕಾ ಏನು ಏನಂತೆ ಏನು ಏನು
ಏನು ಏನು ಏನು ನೀನ್ ತಾನೇ ಕೂಗಿದ್ದು?
ಇಷ್ಟೇನಾ?
ಅಷ್ಟೇನಾ? ಓಪನ್ ಇಲ್ವಾ?
ಇವಳು ಬಿಡು, ನಾನು ಬರ್ರಿ ನೋಡ್ತೀನಿ ಇರು.
ಓಪನ್ ಇಲ್ವಾ ಕೀರ್ತನ?
ಇಲ್ಲ, ಇನ್ನ ಮೇಲೆ ಹೋಗ್ಬೋದು ಅನ್ಸುತ್ತೆ.
ಓಪನ್ ಇಲ್ಲ.
ಇಲ್ಲೊಂದು ದೇವರಿದೆ. ಇಷ್ಟೇ ಅನ್ಸುತ್ತೆ ಬ್ರೋ.
ಗವಿ ರಂಗನಾಥ ಸ್ವಾಮಿ ಅಲ್ಲೇ ಇದೆಯಲ್ಲ. ಸೊ ಸ್ನೇಹಿತರೆ, ಇಷ್ಟೇ ಇಲ್ಲೇ ಇದೆ ರಂಗನಾಥ ಸ್ವಾಮಿ.
ದೇವರೇ ಕಾಣಿಸ್ತಾ ಇಲ್ಲ.
ಇಷ್ಟೇ ದೇವಸ್ಥಾನ ಇಷ್ಟೇ ಇರೋದು. ಇಲ್ಲಿ ದೇವರಿದೆ, ಇಲ್ಲೊಂದು ಹಲಸಿನ ಮರ, ಹಲಸಿನ ಮರ ಪಕ್ಕದಲ್ಲಿ ಒಂದು ಗವಿ, ಗವಿಲಿ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ. ವ್ಯೂ ತೋರಿಸ್ತೀನಿ ರೀ ಹೆಂಗಿದೆ ಅಂತ. ಇಲ್ಲಿಂದ ಉಳ್ಕಲ್ಲಿದೆ ರಂಗನಾಥ ಸ್ವಾಮಿ ಇಲ್ಲಿದೆ. ಇನ್ನೂ ಒಳಗೆ ಹೋಗೋದಿದೆ ನಾವು. ಏನಂತ ಅಂದರೆ ಗವಿ ಇದೆ ಅಲ್ಲಿ ಒಳಗಡೆ. ಅಷ್ಟೇ ಅಲ್ಲ, ಮೆಟ್ಲು ಹಾಕಿದ್ದಾರೆ ಅಲ್ಲಿ ಒಳಗಡೆ.
ಹೌದಾ?
ಹ್ಞೂ ಇದು ಬಂಡೆ, ದೊಡ್ಡ ಬಂಡೆ ಇದೆ, ಬಂಡೆ ಒಳಗಿದೆ ದೇವರು.
ನೀವು
ಓಕೆ, ಮುಗೀತು ಬೆಟ್ಟ. ಬೆಟ್ಟ ಮುಗಿಸ್ಕೊಂಡು ಬಂದ್ವಿ. ಅಂದ್ರು ಏನಂತ ಅಂದ್ರೆ ಯಾರು ಇಬ್ಬಿಬ್ರು ಹೋಗೋದಕ್ಕೆ ಹೋಗ್ಬೇಡಿ. ಹೋದ್ರೆ ಗ್ರೂಪ್ ರೈಡ್ ಹೋಗಿ, ಫ್ಯಾಮಿಲಿ ಜೊತೆ ಹೋಗಿ, ಒಂದ್ ಐದಾರು ಜನ ಹೋಗಿ. ಲೈಟಾಗಿ ನಮಗೂ ಹೇಳೋದಕ್ಕಾಗಲ್ಲ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಜಾಗ ಮೇಲೆ ತುಂಬಾ ಚೆನ್ನಾಗಿದೆ, ಜಾಗದ ಬಗ್ಗೆ ಎರಡು ಮಾತಿಲ್ಲ, ತುಂಬಾನೇ ಚೆನ್ನಾಗಿದೆ ಜಾಗ. ಹೋಗಿ ಒಂದ್ಸಲ. ನೀವು ಇಂಥ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡೋದು ಅಷ್ಟು ಈಸಿ ಇಲ್ಲ. ನಾವು ಓನ್ ರಿಸ್ಕ್ ಅಲ್ಲಿ ನಾವು ಹೋಗಿ ಎಕ್ಸ್ಪ್ಲೋರ್ ಮಾಡ್ಬೇಕು ಸ್ನೇಹಿತರೆ. ಒಂದೊಂದ್ಸಲ ಹೆಂಗಾಗುತ್ತೆ ಅಂದ್ರೆ ಅರ್ಥ ಆಯ್ತು ಅನ್ಕೋತೀನಿ. ಜಾಗ ಹಂಗಿತ್ತು, ನಾವು ಮೇಲೆ ಯಾರೋ ಇದಾರೆ ಅನ್ಕೊಂಡು ಹೋದ್ವಿ, ಬಟ್ ಯಾರು ಇರ್ಲಿಲ್ಲ. ಒಂದು ಬುಲೆರೋ ನಿಂತಿತ್ತು ಅಂತ ಹೇಳದ್ನಲ್ಲ, ಅದ್ ಏನ್ ಕತೆ ಏನ್ ಸೀನೋ ಗೊತ್ತಿಲ್ಲ. ಎರಡ್ ಮೂರ್ ಜನ ಚಪ್ಪಲಿ ಬಿದ್ದಿದ್ವು, ಜನಗಳು ಯಾರು ಕಾಣಿಸ್ತಿಲ್ಲ. ಮತ್ತೆ ದೇವಸ್ಥಾನದ ಪೂಜೆ ಟೈಮಿಂಗ್ಸ್ ಏನೋ ಗೊತ್ತಿಲ್ಲ ನಮ್ಗೆ. ಈ ತರ ಚಾಲೆಂಜಸ್ ಬರುತ್ತೆ. ಹೊಸ ಹೊಸ ಜಾಗಕ್ಕೆ ಹೋಗ್ತೀವಿ ಅಂತಂದ್ರೆ ಈ ತರ ಅಫ್ಕೋರ್ಸ್ ಹಾಗೆ ಆಗುತ್ತೆ. ಗೊತ್ತಿಲ್ದಿರೋ ಜಾಗಕ್ಕೆ ಹೋಗ್ಬೇಕಂದ್ರೆ ನಾನ್ ಜಾಸ್ತಿ ಹೇಳೋದಕ್ಕೂ ಆಗಲ್ಲ, ಮನೆಯವ್ರು ನೋಡ್ತಿರ್ತಾರೆ ವಿಡಿಯೋನ. ಹ್ಮ್ ಅಷ್ಟೇ.